Honnavara ತಾಲೂಕಿನ ಖರ್ವಾದಲ್ಲಿ One Sight Essilor Luxottica Foundation Bengaluru ಮತ್ತು ಸ್ಪಂದನ ಸೇವಾ ಟ್ರಸ್ಟ್ ಹಡಿನಬಾಳ ಹಾಗೂ honnavara ರೈತ ಉತ್ಪಾದಕ ಕಂಪನಿ ಲಿಮಿಟೆಡ್ ಹಡಿನಬಾಳ ಇವರ ಸಂಯುಕ್ತ ಆಶ್ರಯದಲ್ಲಿ ದೃಷ್ಟಿ ಕಣ್ಣಿನ ಉಚಿತ ತಪಾಸಣೆ ಹಾಗೂ ಕನ್ನಡಕ ವಿತರಣಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮ ಉದ್ಘಾಟಿಸಿದ One Sight Essilor Luxottica Foundation Bengaluru ಇದರ ಮುಖ್ಯ ವ್ಯವಸ್ಥಾಪಕ ಧರ್ಮಪ್ರಸಾದ್ ರಾಯ್ ಮಾತನಾಡಿ, ನಮ್ಮ ಕಂಪನಿ ಗುಣಮಟ್ಟದಲ್ಲಿ ನಂಬರ್ ಒನ್ ಕನ್ನಡಕ ಲೆನ್ಸ್ ತಯಾರಿಕಾ ಕಂಪನಿಯಾಗಿದೆ. ಆದರೆ ನಮ್ಮ ಉತ್ಪನ್ನ ಎಲ್ಲರಿಗೂ ಲಭಿಸುತ್ತಿಲ್ಲ. ಅದಕ್ಕಾಗಿ ಒನ್ ಸೈಟ್ ಎಸ್ಸಿಲಾರ್ ಲಕ್ಸೋಟಿಕಾ ಫೌಂಡೇಶನ್ ಮೂಲಕ ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ಗ್ರಾಮೀಣ ಮಟ್ಟದಲ್ಲಿ ಗುಣಮಟ್ಟದ ಉಚಿತ ಕನ್ನಡಕ ವಿತರಣೆ ಕಾರ್ಯಕ್ರಮ ನಡೆಸುತ್ತಿದ್ದೇವೆ ಎಂದು ಹೇಳಿದರು.
ಒಂದು ಆ, ಮಾಹಿತಿಯ ಪ್ರಕಾರ ಸುಮಾರು ಏಳ್ನೂರು ಬಿಲಿಯನ್ ಡಾಲರ್ಸ್ ಅಷ್ಟು ಆ, ದುಡಿಮೆ ಈ ಕಣ್ಣಿನ ದೃಷ್ಟಿ ಇಲ್ದಿರೋದ್ರಿಂದ ಕಡಿಮೆ ಆಗ್ತಾ ಇದೆ ಜಗತ್ತಲ್ಲಿ. ಆ ಜಗತ್ತಿನ ವಿಷಯ ಬಿಡಿ, ಈವನ್ ನಾನೇ ನಾನು ದಿವಸಕ್ಕೊಂದು ಆರು ಗಂಟೆ ಏಳು ಗಂಟೆ ಕೆಲಸ ಮಾಡ್ಲಿಕ್ಕೆ ಶಕ್ತನಾಗಿದ್ರೆ ನನ್ನ ನನಗೆ ಕನ್ನಡಕ ನಾನು ಬಿಟ್ಟು ಬಂದಿದ್ದ ದಿವಸ ನನಗೆ ಎರಡು ತಾಸಿಗಿಂತ ಜಾಸ್ತಿ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ. ಅದು ನಮ್ಮ ದುಡಿಮೆಯ ಮೇಲೆ ನೇರವಾದಂಥ ಪರಿಣಾಮವನ್ನ ಬೀರ್ತದೆ. ಬರೀ ದುಡಿಮೆ ಮೇಲೆ ಅಲ್ಲ, ನಮ್ಮ ಮಾನಸಿಕ ಸ್ಥಿತಿ ಮೇಲೂ ಅದು ಪರಿಣಾಮ ಬೀಳುತ್ತೆ. ನೀವು ಯಾರನ್ನೇ ನೋಡಿ, ಕನ್ನಡಕ ರೆಗ್ಯುಲರ್ ಬಳಸ್ತಾ ಇರೋರು ಕನ್ನಡಕ ಬಿಟ್ಟು ಬಂದ್ರೆ ಅವ್ರನ್ನ ನೀವು ಒಂದು ಐದು ಹತ್ತು ನಿಮಿಷಕ್ಕಿಂತ ಜಾಸ್ತಿ ಮಾಡಿದ್ರೆ ಅವ್ರಿಗೆ ಇರಿಟೇಷನ್ ಆಗ್ಲಿಕ್ಕೆ ಶುರು ಆಗುತ್ತೆ, ಕಿರಿಕಿರಿ ಆಗ್ಲಿಕ್ಕೆ ಶುರು ಆಗುತ್ತೆ, ಸಿಟ್ಟು ಬರ್ಲಿಕ್ಕೆ ಶುರು ಆಗುತ್ತೆ. ಸೊ ನೆಮ್ಮದಿ ಮೇಲೂ ಕೂಡ ಇದು ನೇರವಾಗಿರ್ತಕ್ಕಂತಹ ಪರಿಣಾಮವನ್ನು ಬೀರ್ತದೆ. ಮಕ್ಕಳು, ಆ, ಶಾಲಾ ಮಕ್ಕಳಲ್ಲಿ ಇವಾಗ ಪರ್ಟಿಕ್ಯುಲರ್ಲಿ ಕೊರೋನಾ ನಂತರ ಶಾಲೆಗಳಲ್ಲೂ ಸ್ಮಾರ್ಟ್ ಕ್ಲಾಸ್ ರೂಮ್, ಸ್ಕ್ರೀನಲ್ಲೇ ನೋಡೋದು, ಮನೇಲಿ ಬಂದ್ರೆ ಟಿವಿ, ಮೊಬೈಲು, ಇವೆಲ್ಲ ಬರೀ ಹತ್ತಿರದ ಕೆಲಸಗಳನ್ನ ಮಾಡ್ತಾ ಇರೋದ್ರಿಂದ ದೂರದ ದೃಷ್ಟಿ ಬಹಳಷ್ಟು ಕುಂಠಿತವಾಗ್ತಾ ಇದೆ ಮಕ್ಕಳಲ್ಲಿ. ಮಯೋಪಿಯಾ ಅಂತ ಹೇಳ್ತಿದೀವಿ.
ಖರ್ವಾ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಹಿರಿಯ ಪ್ರಯೋಗಶಾಲಾ ತಂತ್ರಜ್ಞ ವಿನಾಯಕ್ ನಾಯ್ಕ್ ಮಾತನಾಡಿ, ದೃಷ್ಟಿ ಸಮಸ್ಯೆ ಎನ್ನುವುದು ಅನೇಕ ರೀತಿಯಲ್ಲಿ ಕೌಟುಂಬಿಕ ಸಮಸ್ಯೆಗಳಿಗೂ ಕಾರಣವಾಗುತ್ತಿದೆ. ಕನ್ನಡಕ ಇಲ್ಲವಾದಲ್ಲಿ ದೈನಂದಿನ ಕೆಲಸ ಕಾರ್ಯಗಳಿಗೆ ಅಡೆತಡೆಯಾಗುತ್ತದೆ, ಮಾನಸಿಕವಾಗಿ ವಿಚಲಿತರಾಗುತ್ತಾರೆ. ದೃಷ್ಟಿದೋಷ ಉಂಟಾದಲ್ಲಿ ಕನ್ನಡಕ ಬಳಸುವುದು ರೂಢಿಸಿಕೊಳ್ಳಿ ಎಂದರು.
ನಮ್ಮಲ್ಲೊಬ್ಬ ಹೆಲ್ತ್ ಇನ್ಸ್ಪೆಕ್ಟರ್ ಇದ್ದರು, ಜೆ ಕೋಟೆ ಬಾಗಿಲ್ ಅಂತ ಇಲ್ಲಿ, ಅವ್ರಿಗೆ ಗೊತ್ತು. ಅವ್ರಿಗೆ ಚಸ್ಮದ ಕವರ್ ಮುಟ್ರೆ ಸಿಟ್ಟು ಬರ್ತಿತ್ತು. ಅದಕ್ಕೆ ಯಾಕೆ ಅಂದರೆ ಅವರಷ್ಟು ಭಾವನಾತ್ಮಕವಾಗಿ ಕನೆಕ್ಟ್ ಆಗಿರ್ತಾರೆ. ಮತ್ತು ಚಸ್ಮಾನ ಈಗ ಮೋಹನ್ ನಾಯ್ಕರು ಚಸ್ಮಾ ಬಿಟ್ಟು ಬಂದ್ಬಿಟ್ಟು ಬ್ಯಾಂಕಲ್ಲಿ ಕೆಲಸ ಮಾಡೋಕ್ಕಾಗತ್ತಾ? ಇರಿಟೇಷನ್ ಆಗೇ ಆಗ್ತದೆ. ಇದು ತುಂಬ ತುಂಬ ಮಹತ್ವದ ಲೈನ್ ಇದು, ಗೊತ್ತಾಯ್ತಾ? ಚಸ್ಮಾ ಯಾಕೆ ಹಾಕಬೇಕು ಅಂದರೆ ಚಾಲೀಸ್ ನಲ್ವತ್ತಕ್ಕೆ ಬಂದೇ ಬರ್ತದೆ, ಅದು ಬೇರೆ. ನಲ್ವತ್ತರ ನಂತರ ಬರ್ತದೆ. ನಮ್ಮ ಮುಖದ ಚಸ್ಮಾ ಹಾಕಿದಾಗ ಅದ್ರ ಸೌಂದರ್ಯತೆ ಭಾಳ ಚೇಂಜ್ ಆಗುತ್ತೆ. ಅದ್ರ ಜೊತೆಗೆ ನಾವು ಮಾನಸಿಕವಾಗಿ ಸ್ಟ್ರೆಂದನ್ ಆಗ್ತೀವಿ, ಅದು ಮುಖ್ಯವಾದದ್ದು ಇಲ್ಲಿ, ಗೊತ್ತಾಯ್ತಾ? ಹೇಗೆ ಸ್ಟ್ರೆಂದನ್ ಆಗ್ತೀವಿ ಅಂತ ಹೇಳಿದ್ರೆ, ನಮ್ಗೆ ಈ ಇರಿಟೇಷನ್ ಯಾವಾಗಲೂ ಯಾವುದೇ ಒಂದು ವಿಚಾರ ಬಗ್ಗೆ ಯಾವುದೇ ಮನುಷ್ಯನಿಗೆ ಸ್ವಲ್ಪ ಇರಿಟೇಟ್ ಆದರೂ ಅವ್ನು ರಿಯಾಕ್ಟ್ ಮಾಡ್ತಾನೆ. ಕಣ್ಣು ಮುಖ್ಯವಾದದ್ದು ಅದರಲ್ಲಿ. ಕಣ್ಣಿಂದ ಏನಾದರೂ ಅವನಿಗೆ ಏನೋ ಕಾಣ್ತಿಲ್ಲ, ಏನೋ ಓದ್ತಿರ್ತಾನೆ, ಕಾಣ್ತಿರೋದಿಲ್ಲ ಅವನು, ಅವನು ಅದನ್ನು ಭಾವನಾತ್ಮಕವಾಗಿ ಮನಸ್ಸಿಂದ ತೋರಿಸ್ತಿರ್ತಾನೆ. ಇವೆಲ್ಲ ತುಂಬ ಇಂಪಾರ್ಟೆಂಟ್ ಥಿಂಗ್ಸ್. ಇದನ್ನು ಇದನ್ನು ಅದಕ್ಕೆ ಹೇಳಿದ್ರು ಸರ್, ಅದ್ರ ಬಗ್ಗೆ ಮಹತ್ವ ಎಲ್ಲ ಹೇಳಿದ್ರು, ನಾವು ಈ ರೀತಿ ಮಾಡ್ತಿದ್ದೀವಿ ಅಂತ. ಇದನ್ನು ನಾವು ಮಾನಸಿಕವಾಗಿ ನಮ್ಮನ್ನೇ ಕನೆಕ್ಟ್ ಮಾಡಿಕೊಂಡ್ರೆ ಚಸ್ಮದ ಮಹತ್ವ ಭಾಳ ಚೆನ್ನಾಗಿ ಗೊತ್ತಾಗುತ್ತೆ.
ಶ್ರೀ ಸಿದ್ಧಿವಿನಾಯಕ ವಿದ್ಯಾಮಂದಿರ ಆಂಗ್ಲ ಮಾಧ್ಯಮ ಶಾಲೆಯ ಪ್ರಾಂಶುಪಾಲ್ ಮಹೇಶ್ ಹೆಗ್ಡೆ ಮಾತನಾಡಿ, ಒನ್ ಸೈಟ್ ಎಸ್ಸಿಲಾರ್ ಲಕ್ಸೋಟಿಕಾ ಕಂಪನಿ ಗುಣಮಟ್ಟದ ಸೇವೆಯ ಜೊತೆಗೆ ಉಚಿತ ಕನ್ನಡಕ ನೀಡುವ ಮೂಲಕ ಭಾವನಾತ್ಮಕವಾಗಿಯೂ ನಂಬರ್ ಒನ್ ಆಗಿದೆ. ಹೆಚ್ಚಿನ ಜನರು ಇದರ ಸದುಪಯೋಗ ಪಡೆದುಕೊಳ್ಳುವಂತಾಗಲಿ ಎಂದರು.
ಅಂದ್ರೆ ನಂಬರ್ ಒನ್ ಕಂಪನಿ ನಮ್ದು ಅಂತೇಳಿ ಹೇಳಿದ್ರು. ಅದಾದ ಮೇಲೆ ಆ ಗ್ಲಾಸ್ಗಳು ಎಲ್ಲರಿಗೂ ಮುಟ್ತಾ ಇಲ್ಲ, ಅದು ಮುಟ್ಟುವಂತ ಪ್ರಯತ್ನವನ್ನು ನಾವು ಮಾಡೋದರಲ್ಲಿ ಈ ಶಿಬಿರಗಳನ್ನು ಆಯೋಜಿಲಿಕ್ಕೆ ಆಯೋಜಿಸಲಿಕ್ಕೆ ಶುರು ಮಾಡಿದ್ವಿ ಅಂತೇಳಿ. ಆರ್ಥಿಕವಾಗಿ ನಂಬರ್ ಒನ್ ಆಗಿತ್ತು ಆವಾಗ, ಭಾವನಾತ್ಮಕವಾಗಿ ಸೇರಿದ ಮೇಲೆ ಭಾವನಾತ್ಮಕವಾಗಿ ಅವರು ನಂಬರ್ ಒನ್ ಆದರು. ಆರ್ಥಿಕವಾಗಿ ದೊಡ್ಡ ದೊಡ್ಡ ಕಂಪನಿಗಳಿರ್ತವೆ, ಆದರೆ ಅವ್ರು ಭಾವನಾತ್ಮಕವಾಗಿ ಜನರ ಜೊತೆಗೆ ಸೇರೋದಿಲ್ಲ. ಖರ್ವಾದಂಥ ಗ್ರಾಮಕ್ಕೆ ಬಂದು ಇಲ್ಲಿಯ ಜನರನ್ನ ಹುಡುಕಿ ಇಲ್ಲಿಯ ಜನರಿಗೆ ಬೇಕಾದಂಥ ಆರ್ಥಿಕ ಇದು ಆರೋಗ್ಯ ಕೆಲಸವನ್ನ ಮಾಡೋದು ಅಂದ್ರೆ ಅದು ತುಂಬಾ ದೂರದಿಂದ ಬಂದಿದ್ದಾರೆ, ದಕ್ಷಿಣ ಕನ್ನಡದಿಂದ ಬಂದಿರ್ಬೋದು. ಎಲ್ಲಿಂದ ಬಂದಿರೋದು ಸರ್? ಬೆಂಗಳೂರಿಂದ ಬಂದಿದ್ದಾರೆ. ಆ, ಅದು ಅವರ ಪ್ರೀತಿಯನ್ನ ತೋರಿಸಿದ ಅವ್ರ ಕೆಲಸದಲ್ಲಿ. ಕೆಲಸದಲ್ಲಿ ಪ್ರೀತಿ ಇದ್ರೆ ಮಾತ್ರ ಇ- ಇದೆಲ್ಲ ಆಗೋದು, ಇಲ್ಲಾಂದ್ರೆ ಆಗೋದಿಲ್ಲ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಖರ್ವಾ ಗ್ರಾಮ ಪಂಚಾಯತ್ ಅಧ್ಯಕ್ಷ ಶ್ರೀಧರ್ ನಾಯ್ಕ್, ಗ್ರಾಮೀಣ ಮಟ್ಟದಲ್ಲಿ ಇಂತಹ ಕಾರ್ಯಕ್ರಮ ಹಮ್ಮಿಕೊಂಡಿರುವುದು ಶ್ಲಾಘನೀಯ. ಸ್ಪಂದನ ಸಂಸ್ಥೆ ಇಂತಹ ಜನಪರ ಕಾರ್ಯಕ್ರಮಗಳ ಮೂಲಕ ಗ್ರಾಮೀಣ ಭಾಗದಲ್ಲಿ ಉತ್ತಮ ಸೇವೆ ಸಲ್ಲಿಸುತ್ತಿದೆ ಎಂದರು.
ಕನ್ನಡದ ಬಗ್ಗೆ ಸರ್ ಸಂಕ್ಷಿಪ್ತವಾಗಿ ತಿಳಿಸಿದ್ದಾರೆ. ಅದರಲ್ಲೂ ಸ್ಪಂದನ ಟ್ರಸ್ಟ್ ಇವರು ಆಯೋಜಿಸಿರುವಂಥ ಇವತ್ತಿನ ಈ ಕಾರ್ಯಕ್ರಮ ನಮ್ಮ ಇಡೀ ಖರ್ವಾ ಗ್ರಾಮಕ್ಕೆ ಹೆಮ್ಮೆ ಪಡುವ ವಿಷಯ. ಇಂಥ ಒಂದು ಗ್ರಾಮೀಣ ಮಟ್ಟದಲ್ಲಿ ಇಂಥ ಒಂದು ಕಾರ್ಯಕ್ರಮ ನಡೆಯುತ್ತಿರುವುದು ನಮ್ಮ ನಿಮ್ಮೆಲ್ಲರ ಹೆಮ್ಮೆ ವಿಷಯ. ಇದರ ಪ್ರಯೋಜನವನ್ನು ನಾವು ನೀವೆಲ್ಲ ಸದಾ ಪಡೆಯೋಣ.
honnavara ರೈತ ಉತ್ಪಾದಕ ಸಂಸ್ಥೆಯ managing director N S Hegde, P D O Ramesh Naik ಉಪಸ್ಥಿತರಿದ್ದರು. ಶ್ರೀ ಸಿದ್ಧಿವಿನಾಯಕ ವಿದ್ಯಾಮಂದಿರದ ವಿದ್ಯಾರ್ಥಿನಿಯರು ಪ್ರಾರ್ಥಿಸಿದರು. ಪ್ರಕಾಶ್ ನಾಯ್ಕ್ ಸ್ವಾಗತಿಸಿದರು. ಶೈಲೇಶ್ ನಾಯ್ಕ್ ನಿರ್ವಹಿಸಿದರು. Nagaraj Naik, Nudisiri news, Honnavar.